ಅಮ್ಮಾಜಿ ಬಂದ.
ಬರ್ರಿ ಬರ್ರಿ, ನಮಸ್ಕಾರ. ಈಗ ಕೈಕಾಲು ಮಾರ್ ತಕೋರಿ, ಬರ್ರಿ ಒಳಗೆ ಬರ್ರಿ, ಬರ್ರಿ ಒಳಗೆ ಬರ್ರಿ, ಬರ್ರಿ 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 ಕೂಡ್ರಿ, ಬರ್ರಿ ಸರ್ ಕೂಡ್ರಿ. ಆರಾಮದಿರಿ? ಮನ್ಯಾಗೆಲ್ಲ ಆರಾಮಲ್ರಿ? ಮತ್ತು ಅಂದಂಗೆ ಮತ್ತೆ ಇದ್ರಾಗ ಹುಡುಗರು ಭಾಳ ಬಂದಾವ್ರಿ, ಇದ್ರ ಮಾಡ್ಕೋ ಹುಡುಗ ಯಾವ್ದ್ರಿ?
ಅಯ್ಯೋ, ನಿಮಗೆ ಹೇಳೋದೇ ಮರ್ತೋದೆ ನೋಡ್ರಿ.
ಹ್ಞೂ
ಇವನೇ ನೋಡ್ರಿ ಮಾಡ್ಕೋ ಹುಡುಗ, ಇವನೇ ನಾವ್ ಏನ್ ನೋಡತ್ತೀವ್ರಿ.
ಹೌದ್ರಿ, ಇವ್ರೇ ರೀ?
ಇವ್ರೇ ಇವ್ರೇ.
ಹಾಂ ಹಾಂ, ಇವ್ರೇ ರೀ. ಹೋಗ. ಮತ್ತು ಅಂದಂಗ ಮತ್ತು ಹುಡುಗ ಏನು ಕೆಲಸ ಮಾಡ್ತದ್ರಿ?
ಕೆಲ್ಸ ರೀ, ನಮ್ ಹುಡುಗ್ರಿ ಬಾ ಜಗ್ಗಿ ಕೆಲ್ಸ ಮಾಡ್ತಾನ್ರಿ.
ಅಯ್ಯೋ, ಹಗಲ್ ರಾತ್ರಿ ದುಡಿತಾನ್ರಿ, ಒಟ್ಟ ಸೌಡೆ ಸಿಗುದಿಲ್ರಿ ಪಾಪ ಹುಡುಗಗ.
ಫೋನ್ ಹಚ್ಚಿರ ಫೋನ್ ಎತ್ತಂಗಿಲ್ರಿ, ಕೆಲ್ಸದ ಮ್ಯಾಗ ಅಟ್ ಒತ್ ಬಾಳ್ರಿ.
ಹ್ಞೂ.
ನಮ್ಮ ಹುಡುಗ ಕೆಲಸ ಮಾಡಿ ಮಾಡಿ ನೋಡ್ರಿ ಎಷ್ಟು ಸರಿಗೆ ನೋಡ್ರಿ ಆಂಟಿ.
ಏವಾ ಕರ್ಮ, ಎಟ್ರ ಸರಿಗನಲ್ಲ ಯಪ್ಪ. ಹಾಂ, ಅಂದಂಗ ಮತ್ತು ದುಡುಕಿ ಏಟದ್ರಿ, ಗಳಿಕೆ ಏಟದ್ರಿ, ಮತ್ತು ರೊಕ್ಕ ಏಟದ್ರಿ? ರೊಕ್ಕ ರೀ.
ರೊಕ್ಕ ರೀ, ನಮ್ ಹುಡುಗಂಬಲ್ಲಿ ರೊಕ್ಕ ಕೇಳ್ತ್ರಿ ನೀವು, ಜಗ್ಗಿ ಜಗ್ಗಿ ರೊಕ್ಕ ಅದಾವ್ರಿ. ಕುಂತುಂಡ್ರು ಕರಗಲ್ರಿ, ಅಷ್ಟ್ ಗಳಿಸಿಟ್ಟನ್ರಿ ನಮ್ ಹುಡುಗ ರೊಕ್ಕ ರೀ.
ಅಯ್ಯೋ, ರೊಕ್ಕ ನೋಡ್ಬೇಕ್ರಿ ನೀವು, ಮನ್ಯಾಗ ಪಿಂಡಿ ಪಿಂಡಿ ಗಟ್ಲೆ ತುಂಬಿಟ್ಟಾನ್ರಿ, ಅಂಬಾನಿಗೂ ಮೀರಿಸ್ತಾನ್ರಿ ನಮ್ಮ ಹುಡುಗ.
ನಮ್ಮ ಹುಡುಗ ರೊಕ್ಕ ಹಿಂಗ ಹರಸ್ತಾನ ನೋಡ್ರಿ, ರೊಕ್ಕ ಹಿಂಗ ಹರಸ್ತಾನ.
ಮತ್ತು ಅಂದಂಗ ಏನ್ರ ಹುಡುಗಗೆ ಏನ್ರ ಚಟ ಗಿಟದ ಏನ್ರಿ?
ಚಟ ರೀ ನಮ್ ಹುಡುಗ್ರಿ ಹೊಟ್ಟೆ ಕುಡಿಯಂಗಿಲ್ರಿ. ಕುಡುಕರ್ ಕಂಡ್ರ ಆ ಕಡೆ ದೂರ ಜಿಗಿತಾನ್ರಿ, ಅದ್ರ ವಾಸನಿ ಕಂಡ್ರನೇ ಇವ ಉಲ್ಟಿ ಮಾಡ್ಕೋತಾನ್ರಿ. ಆ ರೇಂಜಿಗೆ ಅದನ್ನ ನಮ್ ಹುಡುಗ ಸ್ವಲ್ಪ ಕುಡಿಯಲ್ರಿ.
ಮಾಮ ಮಾಮ. ನೀವು ಕುಡಿಬೇಕು, ನೀವು ಕುಡಿಬೇಕು, ನೀವು ಕುಡಿಬೇಕು, ನೀವು ಕುಡಿಬೇಕು. ಏ ಲಾಲು ಚೋ. ಮತ್ ನೀವು ಸೇದುದ್ ಗೀದುದ್ ತಿಳ್ಕೊಂಡ್ರಿ, ಒಟ್ಟ ಸೇದಂಗಿಲ್ರಿ. ಅದ್ರ ವಾಸನಿ ಸತೇಕ ಆಗ್ಬುರುದಿಲ್ರಿ ನಮ್ಮ ಹುಡುಗಗ.
ನಮ್ಮ ಹುಡುಗ ಒಂದ್ ಅಡಿಕೆ ಹೋಳ್ಸುದೇ ಹಾಕೊಳಂಗಿಲ್ರಿ. ನಾವೇ ತಿಂದ್ರ ನಮ್ಗೆ ಬೈತಾರಿ ಇನ್ನ ಅವ್ರು. ಅಷ್ಟ್ ಒಳ್ಳೆ ಹುಡುಗ ಅದಾನ್ರಿ.
ಏ ಬಾ ಬಾ ಚಲೋ ಅದ ಹುಡುಗ. ಆ ಹುಡುಗ ಹೆಸರು ಇಡಂಗಿಲ್ರಿ, ಅಷ್ಟ್ ಚಲೋ ಅದಾನ ಹುಡುಗ.
ಮತ್ತು ಅಂದಂಗ ಹುಡುಗಗೇನ್ರ ಹುಡುಗ ಚಟ ಐತಿ?
ಹುಡುಗಿ ಚುಟ್ಟಾರಿ ನಮ್ಮ ಹುಡುಗ್ರಿ ಒಂದ್ ಹುಡುಗಿ ಕಣ್ಣೈತಿ ನೋಡಿಲ್ಲ ನೋಡ್ರಿ. ಯಾಕಂದ್ರ ನಮ್ಮ ಹುಡುಗ ಅಷ್ಟ್ ಒಳ್ಳೆ ಅದಾನ್ರಿ, ಒಂದ್ ಹುಡುಗಿ ಹಿಂದ್ ಬಿದ್ದಿಲ್ಲ ರೀ. ಗೊತ್ತೇನ್ರಿ ನಿಮಗ್?
ಏ ಬಾ ಹುಡುಗ್ಯಾರ ಹಿಂದ್ ಬಿದ್ದಿದ್ರಿ ನಮ್ಮ ಹುಡುಗನಿಂದ, ಆದ್ರ ಒಬ್ರಿಗೆ ತಲಿ ತಿರುಗಿ ನೋಡಿಲ್ರಿ. ಮತ್ತ ಬಾ ಶಾನೆ ಅದನ್ರಿ ಹುಡುಗ.
ಕಾಲೇಜ್ಗೆ ಹೋಗುದ್ ಮುಂದ ತಲಿ ತಗ್ಸ್ಕೊಂಡ್ ಹೋಕಾನ್ರಿ, ಬರುತ್ ಮುಂದು ತಲಿ ತಗ್ಸ್ಕೊಂಡೇ ಬರ್ತಾನ್ರಿ. ಅಟ್ಟು ವಿನಯದ ಹುಡುಗ ಅದಾನ್ರಿ ನಮ್ಮ ಹುಡುಗ. ಬಾ ಒಳ್ಳೆವ್ರಿ ಮತ್ತ್ ಹುಡುಗ.
ಏ ಮನಸ್ಸಿನಂತ ಮಾತ್ರ ಬಾಳ ಒಳ್ಳೆ ಅದಾನ ಹೇಳ್ರಿ. ನೀವು ಚಿಂತಿನ ಆಗ್ಬೇಡ್ರಿ, ಇಂಥ ಹುಡುಗ ಎಲ್ಲಿ ಸಿಗುದೇ ಇಲ್ರಿ. ಬಂಗಾರ ಅಂತ ಹುಡುಗ ಅದಾನ ಹೇಳ್ರಿ.
ಏ ಹುಡುಗಿನ ಬರೋದ್ ನೋಡು, ಹುಡುಗರ ಕಡೆಯವ್ರು ಬಂದಾರ. ಇವ ಫೋನ್ರ ಹಚ್ಚಲೇನೆ ಇವ ಹಚ್ಚಮ್ ತಡಿ. ಏ ಹಲೋ ಅವಿ, ಎಲ್ಲದಿ ಯವ್ವ? ಹುಡುಗರ ಕಡೆ ಬಂದಾರ, ದೌಡ್ ಬಾ. ಹಾ ದೌಡ್ ಬಾ ಯವ್ವ, ಬಳತೈತ್ ಬಂದವ್ರು, ದೌಡ್ ಬಾ ಅಮ್ಮ.
ಅಕ್ಕೋರಿ, ಅಕ್ಕೋರಿ.
ಓರಿ.
ಯಾಕ್ರಿ ಬಾಳ್ ಬಾಳ್ ಬೇಕಾಯ್ತ್ರಿ ನಮ್ಮ ಹುಡುಗ ಕುಂತ್ ಕುಂತು ಬಾಳ್ ಬಾಳ್ ಲೇಟ್ ಮಾಡ್ತ, ಜಲ್ದಿ ಕರೀರಿಪ್ಪ ನೀವು ಎಣ್ಣೆಗೆ.
ಇಲ್ಲ ಇಲ್ರಿ, ಬಂದ್ರಿ ಬಂದ್ರಿ, ಎರಡೇ ನಿಮಿಷ ಬಂದ್ರಿ.
ಹಾ, ಎರಡ್ ನಿಮಿಷ ರೀ.
ಹಾಂ, ಎರಡೇ ನಿಮಿಷ.
ಆ ಸ್ವಲ್ಪ ಜಲ್ ಜಲ್ದಿ ಕರ್ಕೊಂಬರ್ರಿ.
ಹಾಂ, ಬಂದು ಬಂದು ರೆಡಿ ಅಲ್ಲತ್ತ, ಬಂದ್ರಿ, ಎರಡೇ ನಿಮಿಷ.
ಹಾ, ಆಯ್ತು.
ಜೂಮ್ ಮಾಡಕ್ಕೆ ಪೂರ ಮ್ಯಾಲೆ ಅಲ್ಲಿ ಹೋಗು, ಅಲ್ಲಿ ಹೋಗಿ ತಗೋಬೇಕು.
ಹ್ಮ್.
ಯಾವ ಜನ ನಾನು ನೋಡಕ್ ಬಂದಿದ್ ಹುಡುಗ ಯಾರ?
ಏ ಹುಚ್ಚಿ, ನೋಡಿಲ್ಲ?
ನೋಡಿಲ್ಲ ಅವ, ನಂಗೆ ಯಾರತ್ ಗೊತ್ತಾಗಲ್ಲ.
ಅಯ್ಯ, ನಡ್ಬರ್ ಕೂತ ನೋಡು, ಅಲ್ಲಿ ಗುಂಡು ಗುಂಡ ನೋಡು, ಅದೇ ಹುಡುಗ ನೋಡು. ಇನ್ನೊಂದ್ಸಲ ಹೋಯ್ ಬಾ, ಚಾ ಕೊಡ್ತೀನಿ. ಹಿಂಗ ತಗೋ, ಹೋಯ್ ಬಾ, ನೋಡು ಪಕ್ಕ ನೋಡಿ ಈ ಸಲ.
ಅವ ಅವ ನಂಗೆ ಹುಡುಗ ಭಾಳ ಇಷ್ಟ ಆಗ್ಯಾನ.
ಹೌದವ? ಆಯ್ತವ, ಕೇಳೇ ಬಿಡಮ್ಮಲ್ಲ, ಕೇಳೇ ಬಿಡಮ್ಮ ಹುಡುಗ.
ಕೇಳ.
ಆಯ್ತವ. ಮತ್ತೆ ನಮ್ಮ ಹುಡುಗಿಗಾರ ಇಷ್ಟ ಆಗ್ಯದ್ರ ಹುಡುಗ, ನಿಮ್ಮ ಹುಡುಗ ಒಂದು ಮಾತು ಕೇಳಿ ನೋಡ್ರಲ್ಲ.
ಬಾಳ ಚಲೋ ಐತಲ್ರಿ ನಿಮ್ಮ ಹುಡುಗಿಗೆ ನಮ್ಮ ಹುಡುಗ ಇಷ್ಟ ಆಗ್ಯಾನ? ಏ ಬಾಳ ಚಲೋ ಹೌದಿಲ್ಲ ದೋಸ್ತ?
ಹೌದು ಹೌದ್ರಿ, ಹೌದು.
ಹಾ, ಬಾ ಬಾಳ ಚಲೋ ಆಯ್ತು. ಮತ್ತ ನಿನ್ನ ಅಭಿಪ್ರಾಯ ಏನಪ್ಪಾ? ಆ ಹುಡುಗಿ ನೀನು ಇಷ್ಟ ಆಗಿ ಮತ್ತ ನಿನ್ನ ಅಭಿಪ್ರಾಯ ತಿಳಿಸ್ಬಿಡು.
ತಿಳಿಸಪ್ಪ ಅವ್ರಿಗೆ, ಸ್ವಲ್ಪ ತಿಳಿಸ್ ಅವ್ರಿಗೆ.
ನಾಚಕತ್ತವ್ರ.
ನಾಚಾಗತ್ತನ್ರಿ.
ಏ ಹಂಗಂದ್ರ ನಾಚಾಕತನಮ್ಮ ಅಂದ್ರೆ ನಮ್ಮ ಹುಡುಗಗೂ ಹುಡುಗಿ ಇಷ್ಟ ಆಗ್ಯಾಳ. ಮತ್ತ ಮಾತುಕತೆ ಮುಗ್ಸೇ ಬಿಡಮ್ರಿ, ಮತ್ತೆ ಬರಮ್ಮ ಮೊದಲ್ ದೋಸ್ತ.
ಮುಗಿಸಿ ಬಿಡುವ್ರಿ. ಹೌದೌದ್ರಿ, ಮುಗಿಸ್ಬಿಡ್ರಿ.
ಹಾ, ಏನ್ ಹೇಳ್ತ ನೀವು?
ಹೇಳ್ರಿ, ಏನ್ ಹೇಳ್ತೀನಿ?
ಏನ್ ಹೇಳ್ತ ದೋಸ್ತ? ಓ ಮಾತಾಡ್ತ ಮಾತಾಡ್ತಾನಂತ ಹುಡುಗಿ ಜೊತೆ ಮಾತಾಡ್ತಿ ಎರಡೇ ಮಾತಾ?
ಹೌದು. ಹೋ, ಕೇಳ್ರಿ.
ಜಲ್ದಿ ಬರ್ಬೇಕ್ ಮತ್ತ. ನೀ ಮತ್ತ ಅಲ್ಲೇ ಮಾತಾಡ್ಕೋತ ಕೂತಪ್ಪ ಅಂದ್ರೆ ನಮಗ್ ಲೇಟ್ ಆಕೈತಿ.
ಹಾ, ನಮಗ್ ಲೇಟ್ ಆಗ್ತದಪ್ಪ, ಹೋಗ್ಬೇಕು ಮತ್ತ ಊರಿಗೆ.
ಹಾ ಹಾ, ಮೊದಲೇ ಬಿಸಿಲು ಬಾಳ ಆಗೈತಿ, ಜಲ್ದಿ ಬರ್ತಿಲ್ಲ?
ಹಾ,
ಹಾ ಆಯ್ತು. ಆ ನೋಡ್ರಿ ಅಕ್ಕೋರ, ಸ್ವಲ್ಪ ನಿಮ್ ಹುಡುಗ ಜೊತೆ ನಮ್ ಹುಡುಗ ಮಾತಾಡ್ತಾನಂತ ಒಂದ್ ಎರಡ್ ನಿಮಿಷ ಮಾತಾಡ್ಕೊಂಡ್ ಬರ್ಲಕ್ಕಲ್ಲ.
ಆಯ್ತು ಅವ್ರಿ, ಕಳ್ಸ್ಕೊಡ್ತೀನಿ, ಮಾತಾಡಿ ಮಾತಾಡಿ.
ಹ್ಮ್ ಆಯ್ತು, ಅವ್ರು ಕಳಿಸ್ಕೊಡಂದ್ರ ಬಾ ದೋಸ್ತ. ಹಾ ಬಾ.
ಹೋ ಬಾಪ.
ರೀ, ನಿಮ್ಗೆ ಇಷ್ಟ ಆದ್ನೇನ್ರಿ ನಾ?
ಹಾಂ, ನಂಗೆ ನೀವು ಇಷ್ಟ ಆಗಿರಿ, ನಿಮಗೆ ನಾ ಇಷ್ಟ ಆಗೀನಿ ರೀ.
ಹ್ಞೂ ರೀ.
ವಾ! ನಿನ್ನ ಮನಿಗ್ ಬರೋ, ನಿನ್ನ ಮನಿಗ್ ಬರೋ.
ಹ್ಞೂ, ಬರ್ತಾನ ಮೆಡಿಕಲ್ದಾಗ ಹೋಗ್ತಾನ. ಅದೇ ಕೇಳಿದೆ ನಾನು. ಹೌದ್ರಿ.
ಓಕೆ.